ಪುಟ್ಟಕ್ಕ, ಪುಟ್ಟಕ್ಕ, ಚಿದಾನಂದ ಮೇಷ್ಟ್ರು ಅವ್ರ ಹೆಂಡತಿ ಹೊಟ್ಟೋಗ್ಬಿಟ್ಲು.
ಮೇಷ್ಟ್ರು ಇಷ್ಟು ಗ್ಯಾಪ್ ಏನಕ್ಕೆ ಚಿದಾನಂದ ಮೇಷ್ಟ್ರು?
ಪುಟ್ಟಕ್ಕ.
ಏನ್ ನೀವು ಏನ್ ಏನು ಏನು?
ಪುಟ್ಟಕ್ಕ.
ಏನ್ ಗೌಡ್ರೆ?
ಚಿದಾನಂದ ಮೇಷ್ಟ್ರು ಹೆಂಡತಿ ತೀರೋಗ್ಬಿಟ್ಲು.
ಹಾಂ.
Kite next.
ಮೇಷ್ಟ್ರು ಎಲ್ಲಾ ಕಾರ್ಯನೂ ಮಾಡ್ಬಿಟ್ಟವ್ರೆ.
ಸರ್, ಗೌಡ್ರ ಅಲ್ಲಿ ಜ- ನಾ ಗೌಡ್ರ ಇಲ್ಲಿ ಬಂದು ಕೂತ್.
ಮೇಷ್ಟ್ರು ಒಬ್ರು ಮನೆ ಕೂತ್ಕೊಂಡು ಅಳ್ತಾವ್ರೆ. ಧೈರ್ಯ ಮಾಡ್ತಾರೆ ಮೇಷ್ಟ್ರು.
ಒಬ್ಬರೇ ಮನೆ ರೆಡಿ.
ಮೇಷ್ಟ್ರು ಮನೆಯಾಗಿ ಒಬ್ಬರೇ ಅಳ್ತಾ ಕೂತರು. ಮೇಷ್ಟ್ರೆ ಧೈರ್ಯ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಓ, ಪುಟ್ಟಕ್ಕನ ಮಕ್ಕಳು ಇವರು ಶೂಟಿಂಗು. ರೋಲ್.
ಏನು ಸರ್?
ಸರ್, ಬಂದಿದ್ದು ಶೂಟಿಂಗ್ ಮಾಡಕ್ಕೆ. ಕ್ಯಾಮ್ರಾಮನ್ ಹಿಂದೆ ಎಷ್ಟಾಗತ್ತೆ ನೋಡಿ ನಿಮ್ಮ ಕೈಲಿ.
ಅವಳು ಅವಳು ಮನ್ಸು ಮಾಡಿದಿದ್ರೆ ಆ, ಆ ಜಾಗ ತಕೊಂಡ್, ಅವಳು ಮನ್ಸು ಮಾಡಿದ್ರೆ ಜಾಗ ತಕೊಂಡ್ರು ಅವ್ರಿಗೆ ಮನವರಿಕೆ ಮಾಡ್ಕೊಡಕ್ಕಾಯ್ತಿರ್ಲಿಲ್ವೇ?
ಅಣ್ಣ, ಕಂಟಿ ಅಣ್ಣ, ಅದಾದ್ಮೇಲೆ ಅಮ್ಮ, ಆ ಮುಂಚೆ ಮೇಲೆ ಯಾಕಪ್ಪ ಕೋಪ ತೋರಿಸ್ತೀಯಾ?
ಹೋದ ಹೋದ ಇನ್ನೊಂದ್ಸಲ ಹೋದ.
ಅವ್ಳು ಸರಿ, ಅವ್ನು ಸರಿಯಾಗಿ ಹೇಳ್ತಾನೆ. ಇವ್ರಿಗೆ ಯಾರು ಬಂದು ಕಾಗದ ಪುರಾವೆ ಕೊಟ್ಬಿಟ್ರೆ ಅದೇ ವೇದವಾಕ್ಯ. ಅವಳು ಮನ್ಸು ಮಾಡಿದ್ರೆ ಜಾಗ ತಗೊಂಡೋಗಿ ಮನವರಿಕೆ ಮಾಡ್ಬೋದಿತ್ತಲ್ವೇ?
ಹೇಳಿ ಬಾಸ್.
ಕಂಟಿ ಅಣ್ಣ.
ರೋಲ್.
ಅದಾದ್ಮೇಲೆ ಬಿಡವ ಆಗಿದ್ದ.
ಏ ಕಾಳಿ.
ಮುಂಚೆ ಅಣ್ಣ, first ನಿಮ್ದು.
ಹೋಗೋ.
ರೋಲ್.
ರೋಲಿಂಗ್.
ಆಕ್ಷನ್. ಟೆನ್ಷನ್ ಇದೆ, ವೇಟ್ ಮಾಡ್ತೀರಿ. ನಿಮಗೆಲ್ಲ ಖುಷಿ ಇರಲಿ. ರಾಜಕಾರಣಿ ಅವರೆಲ್ಲ ನೋಡಿ. ರೈಟ್, ಬನ್ನಿ ಮೇಷ್ಟ್ರೇ.
ಮೇಷ್ಟ್ರೇ, ಓ ಮೇಷ್ಟ್ರೇ.
ಡೋರ್ಸ್ ಆಗತ್ತೆ ನಿಮಗೆ. ರೆಡಿ.
ಸರ್, ನಾನು ಸಬ್ಸ್ಕ್ರೈಬ್ ಮಾಡೋದಾಗಿತ್ತು. ಈಗ ತಾನೇ ಇಲ್ಲ ಅಲ್ಲ. ಟ್ರಿಬಲ್ ಸೆವೆನು ಅಣ್ಣ.
ಓಪನ್ ಮಾಡಿ ಮೇಡಮ್. ಐಟಮ್ ತಂದಿಡಿ. Roll, action.
ಹಾಂ, ಹೌದು, ಅದೇ ಅದು.
ನೀನ್ ಯಾರ ನಂಗೆ ಹೇಳೋಕೆ?
ಹಾಂ, ಇದು ಲಾಸ್ಟ್ ಕ್ಯೂ ಕೊಡಿ, ಕಂಟಿನ್ಯೂ ಕೊಡಿ. ನಮ್ಮವ್ರ ಸಾಯಕ್ಕೆ ನೀನು ಒಂದು ಕಾರಣ ಅಂದ್ಬಿಟ್ಟು ನಿನ್ನ ಅಂತ ಮುಂದೆ ಹೋಗಿ.
Roll action.
ನಮ್ಮೋರ್ ಸಾಯಕ್ಕೆ ನೀನೇ ಒಂದ್ ಕಾರಣ ನಿನ್ನ.
ಅಣ್ಣ ಅಣ್ಣ ಸಮಾಧಾನ ಮಾಡ್ಕಣ ಅಣ್ಣ, ಒತ್ತಿ ಸಮಾಧಾನ ಮಾಡ್ಕಣ ಅಣ್ಣ.
ಬಿಡ್ಲಾ ನಿಂದ ನಮ್ಮೋರ್ ಕಳ್ಕೊಂಡೇನಿ, ಸುಮ್ಕೆ ಇಲ್ಲಿಂದ ಹೊಂಟ್ಬಿಡು, ಹೋಗೋ.
ರೈಟ್, ಓಕೆ, ಕಣ್ಣೀರು ಕೂಡ ಅವ್ರಿಗೆ ಒಂಚೂರು.
ನೈಟಾ ಇದು?
ಬರೀ ತೆಗೆದ್ಬಿಟ್ರು.
ಪ್ರವೀಣ್.
ಸುಮ್ಕಿರ್ಲ, ಮಾತಾಡ.
ಹೊಡಿತಿ ಅಣ್ಣ, ಹೊಡಿ ಅಣ್ಣ, ಪರವಾಗಿಲ್ಲ, ಬೇಡ ಬಿಡಣ್ಣ.
ನಿಸೆ ಬುಡ್ಲಾ, ಏ ಬುಡ್ಲಾ.
ಅಣ್ಣ ದಿಟ್ಟ ಹೇಳಣ್ಣ, ಅತ್ತಿಗೆ ಇದ್ದಿದ್ರೆ ಹಿಂಗೆ ಮಾಡ್ತಿದ್ದ, ಅವ್ರಿಗೆ ಬೇಸರ ಆಗ್ತಿರ್ಲಿಲ್ಲ.
ಕೈ.
ಈಗ ಅವ್ರಿಗೆ ಬೇಸರ ಆಯ್ತಿಲ್ವಾ? ಈಗ ಮಾತು. ಓಕೆ.